ನಮ್ಮನ್ನು ಟಚ್ ಮಾಡ್ಕೊಳ್ಬೇಡಿ, ನಮಗೆ ಮುಖವನ್ನು ತೋರಿಸ್ಬೇಡಿ, ನಮ್ಮ ದೇವಸ್ಥಾನದ ಒಳಗಡೆ ಬರಬೇಡಿ, ಈ ರೀತಿ ಹೇಳಿ ಅವರನ್ನು ಹೊರಗಡೆ ಇಡ್ತಾರಲ್ಲ. ವೇದಗಳನ್ನು ಕೇಳಿದರೆ ಕಿವಿಗೆ ಕಾದ ಸೀಸ ಆಗ್ತಾ ಇದ್ರು, ಕಣ್ ಕೀಳ್ತಾ ಇದ್ರು ಅನ್ನುವಂಥ ಶಬ್ದಗಳನ್ನು ಕೂಡ ಈ ಹಿಂದೆ ಹೇಳ್ತಾ ಇದ್ರಲ್ಲ. ಆ ಹೇಳುವಂತಹ ವ್ಯಕ್ತಿಗಳೇ ಇವತ್ತು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅಂತ ಹೇಳ್ತಾ ಇದ್ದಾರಲ್ಲ, ಅವರಿಗೆ ನೀವೇನು ಹೇಳ್ತಾ ಇದ್ದೀರಿ? ನೋಡಿ, ಸಂಘ ಸಂವಿಧಾನವನ್ನು ಒಪ್ಪಿಲ್ಲ, ಆದರೆ ಅಲ್ಲಿ ಕಾನೂನೇ ಇಲ್ಲಲ್ಲ. ಮೇಲ್ನವರು ಯಾರೋ ಒಬ್ಬರು ಹೇಳಿದ್ದು ಅದೇ ವೇದಾಂತ, ಅವರು ಹೇಳಿದ್ದೇ ಸತ್ಯ. ಅವರು ಕರಿ ಕುರಿಯನ್ನು ತೋರಿಸಿ ಇದು ಬಿಳಿ ಕುರಿ ಅಂದರೆ ಒಪ್ಕೋಬೇಕು, ಇದನ್ನು ಅವರು ಅಂದರೆ ಸೂಚಿಸ್ತಾರೆ, ಇನ್ನೊಬ್ಬರು ಅನುಮೋದಿಸ್ತಾರೆ, ಉಳಿದವರೆಲ್ಲರೂ ಜೈ ಅನ್ಬೇಕಷ್ಟೇ, ಇನ್ನೇನಿಲ್ಲ, ಬೇರೆ ಅದಕ್ಕೆ ಅವಕಾಶ ಇಲ್ಲ. ಹೆಚ್ಚಿಗೆ ಏನಾದರೂ ಹೇಳಲಿಕ್ಕೆ ಹೋದರೆ ಇವತ್ತು ಸಮಯ ಮೀರಿದೆ, ಮತ್ತೆ ಮಾತನಾಡೋಣ, ಮುಗೀತು. ಅದಕ್ಕೆ ನಮ್ಮ ಈಶ್ವರಪ್ಪನವ್ರು ಹೇಳ್ತಾ ಇದ್ರು, ಪಾಕಿಸ್ತಾನ ಭಾರತ ಪಾಕಿಸ್ತಾನದ ಗಡಿಯಲ್ಲಿ ಹೀಗೆ ಒಡೆದು ಉರುಳಿಸಿದ್ರು, ಯಾವ ನೋಡಿದಾನೆ?
ಹ್ಞೂ
ನಮ್ಮ ವಾಜಪೇಯಿಯವರು ಹೀಗೆ ಮಾಡಿದ್ರಪ್ಪ, ಸುಳ್ಳೋ ಪಳ್ಳೋ ಹೇಳಿ ಅಲ್ಲಿಂದ ಬಂದ್ಬಿಡ್ಬೇಕು, ಗೊತ್ತಿಲ್ಲ ಅಂತ ಬರಬಾರ್ದು. ಒಂದು ರೂಟ್ ಮಾರ್ಚ್ ಯೋಜನೆ ಮಾಡ್ತಾರೆ. ಆ ರೂಟ್ ಮಾರ್ಚ್ ಒಂದು ಮಸೀದಿ ಮುಂದೆ ಹೋಗಲೇಬೇಕು. ಆ ಘೋಷಣೆಗೈಯುವಂತಹ ಜನ ಆ ಸಂದರ್ಭದಲ್ಲಿ R S S route march ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ಘೋಷಣೆ ಕೂಗಿ ಇದು ಮಾಡಿದಾಗ ಅದು ನಿಜವಾದಂತಹ ಒಂದು ದೇಶ ಪ್ರೇಮ ಅನ್ನುವಂಥ ರೀತಿಯಲ್ಲಿ ಇವರು ಬಿಂಬಿಸ್ತಾರೆ.
ದೇಶಪ್ರೇಮ.
ನಾನು ಊಟಕ್ಕೆ ಹೋದಂಥ ಸಂದರ್ಭದಲ್ಲಿ ನನ್ನ ಹಿರಿಯ ಪ್ರಚಾರಕರು ಮತ್ತೆ ಮೂರು ಜನ ಇದ್ದರು. ಆ ಮೂರು ಜನರು ಬ್ರಾಹ್ಮಣರು, ಅದು ಬ್ರಾಹ್ಮಣರ ಮನೆಯೇ. ಆ ಬ್ರಾಹ್ಮಣರ ಮನೆಯಲ್ಲಿ ಮೂರು ಜನರಿಗೆ ತಟ್ಟೆ ಕೊಟ್ಟರು, ನನಗೆ ಎಲೆ ಕೊಟ್ಟರು. ಅಂದರೆ ಇದು ಏನು ತೋರಿಸುತ್ತೆ? ಏನು ತೋರಿಸುತ್ತೆ?
ನಮಸ್ಕಾರ Vartha Bharati ವೀಕ್ಷಕರಿಗೆ ಆರೆಸ್ಸೆಸ್ ಸಂಬಂಧಪಟ್ಟಂಥ ಈ ಸರಣಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಆರ್ ಎಸ್ ಎಸ್ಗೆ ನೂರು ವರ್ಷ ತುಂಬುತ್ತಿರೋ ಹಿನ್ನೆಲೆಯಲ್ಲಿ ಈ ಸರಣಿಯನ್ನು ಮಾಡಲಾಗ್ತಾ ಇದೆ. ಬೇರೆ ಬೇರೆಯವ್ರನ್ನ ಕರೆದು ಬೇರೆ ಬೇರೆ ಆಯಾಮಗಳಲ್ಲಿ ಚರ್ಚೆ ಮಾಡಲಾಗ್ತಾ ಇದೆ. ಇವತ್ತಿನ ನಮ್ಮ ಅತಿಥಿ ಹನುಮೇಗೌಡ ಅಂತ. ಇವರು ಆರ್ ಎಸ್ ಎಸ್ನಲ್ಲೇ ಬಹಳ ವರ್ಷಗಳ ಕಾಲ ಇದ್ದವರು, ಒಳಗಡೆ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿರುವಂಥವ್ರು. ಹಾಗಾಗಿ ಆರ್ ಎಸ್ ಎಸ್ ಒಳಗೆ ಏನು ನಡೀತಾ ಇದೆ, ಅದರ ಕಾರ್ಯಶೈಲಿ ಹೇಗಿರುತ್ತೆ, ಅದರ ಅಜೆಂಡಾ ಏನು, ಅಲ್ಲಿ ಸಮಾಜವನ್ನು ಹೇಗೆ ನೋಡಲಾಗುತ್ತೆ, ಯಾವ್ಯಾವ ರೀತಿಯಲ್ಲಿ ತಂತ್ರಗಳನ್ನು ಮಾಡಲಾಗುತ್ತೆ, ಎಲ್ಲದರ ಬಗ್ಗೆ ಅವ್ರ ಜೊತೆ ಮಾತಾಡಿಸ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಹನುಮೇಗೌಡರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈಗ ನೀವು ಭಾಳ ವರ್ಷಗಳ ಕಾಲ ಆರ್ ಎಸ್ ಎಸ್ ಒಳಗಡೆ ಇದ್ದಿದ್ದರಿಂದ ನಾನು ಕೇಳ್ತಿದ್ದೀನಿ, ಆರ್ ಎಸ್ ಎಸ್ ಒಳಗಡೆ ಅವರ ಆ ಕಾರ್ಯಶೈಲಿ ಹೇಗಿರುತ್ತೆ?
ಆರ್ ಎಸ್ ಎಸ್ನ ಒಳಗಡೆ ಅಂತಂದರೆ ಅದು ಒಳಗಡೆ ಇಲ್ಲ, ಅದೆಲ್ಲ ಇರೋದು ಬಹಿರಂಗವಾಗಿ, ಅಂದರೆ ಶಾಖೆಗಳಲ್ಲಿ. ಶಾಖೆಗಳೇ ಆರ್ ಎಸ್ ಎಸ್ನ ಮೂಲ. ಶಾಖೆಗಳಲ್ಲಿ ಆಟ ಆಡಿಸ್ತಾರೆ, ವ್ಯಾಯಾಮ ಮಾಡಿಸ್ತಾರೆ, ಅಂದರೆ ಕರಾಟೆ ಹೇಳ್ಕೊಡ್ತಾರೆ, ದಂಡ ತಿರುಗಿಸೋದು ಹೇಳ್ಕೊಡ್ತಾರೆ, ಕತೆ, ಹಾಡು ಇತ್ಯಾದಿಗಳನ್ನು ಹೇಳ್ಕೊಡ್ತಾರೆ, ಒಂದಷ್ಟು ಚರ್ಚೆ ಮಾಡ್ತಾರೆ. ಇದೆಲ್ಲ ಹೊರಗಿನ ಇದರಲ್ಲಿ ನಡೆಯುವಂಥದ್ದು. ಇದು ಒಂದು ಭಾಗ.
ಹ್ಞೂ
ಇನ್ನೊಂದು ಭಾಗ ಇದೆ, ಅದು ಬೈಠಕ್ ಅಂತ ಹೇಳ್ತಾರೆ. ಅಂದರೆ ಬೈಠಕ್ ಅಂದರೆ ಚಿಂತನ ಮಂಥನಗಳನ್ನು ನಡೆಸುವ ಗುಟ್ಟು.
ಹ್ಮ್
ಅಂದರೆ ಹೊರಗಿನ ಜಗತ್ತಿಗೆ ಹೇಳ್ತಾ ಇರ್ತಾರೆ ಆರ್ ಎಸ್ ಎಸ್ ಎಲ್ಲೂ ಇಲ್ಲ, ಅದು ಬೀದಿನಲ್ಲಿದೆ, ಮೈದಾನದಲ್ಲಿದೆ ಅಂತ. ಅದು ಸತ್ಯ ಹೌದು. ಚಟುವಟಿಕೆಗಳು ಬಹಿರಂಗವಾಗಿ ನಡೆಯೋದು ಸತ್ಯ, ಅಲ್ಲಿ ನಡೀತಾ ಇರ್ತದೆ. ಅಲ್ಲಿ ನಡೆಯುವಂತಹ ಈ ಚಟುವಟಿಕೆಗಳಲ್ಲಿ ಅಂದರೆ ಆಟ, ವ್ಯಾಯಾಮ, ಯೋಗಾಸನ ಅಥವಾ ಕರಾಟೆ ಇದನ್ನು ಮಾಡೋದ್ರಿಂದ ಶಾರೀರಿಕವಾಗಿ, ಹಾಗೆ ಕತೆ, ಹಾಡು, ವಚನ, ಚರ್ಚೆ ಇದೆಲ್ಲವನ್ನು ಕೇಳುವುದರ ಮೂಲಕ ಬೌದ್ಧಿಕವಾಗಿ ವಿಕಾಸ ಹೊಂದುತ್ತೀವಿ. ಅದು ವ್ಯಕ್ತಿತ್ವ ವಿಕಾಸಕ್ಕೆ ಸಹಕಾರಿಯಾಗುತ್ತೆ. ಆದರೆ ಉಳಿದಂಥ ತಂತ್ರಗಾರಿಕೆ ಎಲ್ಲ ನಡೆಯುವಂಥದ್ದು ಬೈಠಕ್ಗಳಲ್ಲಿ. ಹೀಗೆ ಎರಡು ಭಾಗ
ಆ ಬೈಠಕ್ಗಳಲ್ಲಿ ಬೈಠಕ್ಗಳಲ್ಲಿ ಯಾವ ರೀತಿಯ ಚರ್ಚೆಗಳು ಆಗ್ತವೆ?
ನೋಡಿ. ಬೈಠಕ್ಗಳಲ್ಲೂ ಕೂಡ ಎರಡು ಭಾಗ ಇದೆ. ಆ ಬೈಠಕ್ನಲ್ಲಿ ಎರಡು ಭಾಗ ಹೇಗಿದೆ ಅಂತಂದರೆ, ಒಂದು ಕಾರ್ಯ ವಿಸ್ತಾರ ಮಾಡುವಂಥದ್ದು, ಹೇಗೆ ಶಾಖೆಗಳನ್ನು ಹೆಚ್ಚಿಸಬೇಕು, ಶಾಖೆಗಳನ್ನು ಹೆಚ್ಚಿಸಬೇಕಾದರೆ ಯಾವ ಊರುಗಳಲ್ಲಿ ನಾವು ಹೇಗೆ ಯಾರನ್ನು ಮುಂದೆ ಇಟ್ಕೊಂಡು ಚಟುವಟಿಕೆಗಳನ್ನು ಮಾಡಬೇಕು ಅನ್ನುವಂಥದ್ದನ್ನು ಯೋಜನೆ ಮಾಡ್ತಾರೆ. ಅದಕ್ಕೆ ಯಾರನ್ನು ಜೋಡಿಸ್ಕೋಬೇಕು, ಯಾರು ಪ್ರಭಾವಿ ಇದ್ದಾರೆ, ಆ ಪ್ರಭಾವಿಯನ್ನು ಹೇಗೆ ಬಳಸ್ಕೋಬೇಕು, ಯಾರನ್ನು ಮುಖ್ಯ ಶಿಕ್ಷಕರನ್ನಾಗಿ ಮಾಡಿದರೆ ಆ ಊರಿನ ಶಾಖೆಯನ್ನು ಗಟ್ಟಿಯಾಗಿ ಮಾಡ್ಬೋದು, ಶಕ್ತಿಯುತವಾಗಿ ಮಾಡಬಹುದು ಇತ್ಯಾದಿಗಳನ್ನು ಒಂದು ಭಾಗದಲ್ಲಿ ಯೋಚನೆ ಮಾಡಿದರೆ, ಮತ್ತೊಂದು ಭಾಗದಲ್ಲಿ ಆ ಊರಿನ ಯಾವ ಜಾತಿ ಜನಾಂಗ ಇವರು ಮುಂದೆ ಇದ್ದಾರೆ ಅಂಥವರನ್ನು ಆ ಚಟುವಟಿಕೆಗಳಿಗೆ ತೊಡಗಿಸ್ಕೊಳ್ಳೋದಕ್ಕೆ ಬೇಕಾದಂಥ ತಂತ್ರಗಾರಿಕೆ, ವಿಚಾರ, ಚಿಂತನ ಮಂಥನ ಎಲ್ಲವೂ ನಡೀತದೆ.
ಹ್ಮ್ ಅಲ್ಲ, ಇದು ಬರೀ ಇಷ್ಟೇ ಅಲ್ವಲ್ಲ, ಅಂದರೆ ಶಾಖೆಗಳು ಯಾವುದೋ ಒಂದು ಊರಿನಲ್ಲಿ ಶಾಖೆ ಕಾರ್ಯಕ್ರಮಗಳು ಮಾಡೋದು, ಶಾಖೆಯನ್ನು ವಿಸ್ತರಿಸೋದು ಇಷ್ಟೇ ಅಲ್ಲ. ಅದಕ್ಕೊಂದು ಆರ್ ಎಸ್ ಎಸ್ಗೆ ಅದು ಸಾಂಸ್ಕೃತಿಕ ಸಂಘಟನೆ ಅಂತ ಹೇಳ್ಕೊಳ್ಳುತ್ತೆ, ಆದರೆ ಅದಕ್ಕೊಂದು ಪೊಲಿಟಿಕಲ್ ಅಜೆಂಡಾ ಕೂಡ ಇದೆ, ಒಂದು ಸಾಮಾಜಿಕವಾದಂತಹ ಅಜೆಂಡಾ ಕೂಡ ಇದೆ. ಅದರಿಂದಾಗಿ ಅದನ್ನು ಹೇಗೆ ಕಾರ್ಯರೂಪಕ್ಕೆ ತರುತ್ತೆ, ಅದಕ್ಕೆ ಪೂರಕವಾಗಿ ಏನೆಲ್ಲ ಚರ್ಚೆಗಳು ಹೇಗೆ ನಡೀತವೆ ಅಂತ.
ಅಲ್ಲ, ಅದು ನೀವು ಇದೆ ಅಂತ ಹೇಳಿಬಿಟ್ರಿ, ಪಲಿಕಟ ಪೊಲಿಟಿಕಲ್ ಅಜೆಂಡಾ ಇದೆ ಅಂತ ನೀವು ಹೇಳಿದ್ರಿ. ಆದರೆ ಅದನ್ನು ಅದು ಹೊರಗಿನ ಜಗತ್ತಿಗೆ ಯಾರಿಗೂ ತೋರಿಸೋದಿಲ್ಲ.
ಇಲ್ವಾ?
ಅಂದರೆ ಅದಕ್ಕೆ ನಾನು ಹೇಳಿದ್ದು, ಒಂದು ಬಹಿರಂಗವಾಗಿ ಮೈದಾನದಲ್ಲಿ ನಡೆಯೋದು, ಇನ್ನೊಂದು ಬೈಠಕ್ಗಳ ಮೂಲಕ ನಡೆಯುವಂಥದ್ದು. ಈ ಒಳಗಡೆ ನಡೆಯುವಂಥದ್ರಲ್ಲಿ ಎರಡು ಭಾಗ ಇದೆ ಅಂತೇಳಿ ನಾನು ಒಂದು ಭಾಗದನ್ನು ಹೇಳಿಬಿಟ್ಟೆ. ಮುಂದುವರೆದ ಭಾಗ ನೀವು ಪ್ರಶ್ನೆ ಕೇಳಬೇಕಾಗಿತ್ತು, ನೀವು ವಿಚಾರವನ್ನು ಹೇಳಿರೋದ್ರಿಂದ ನಾನು ಎರಡನ್ನು ಸೇರಿಸ್ಕೊಂಡು ಹೇಳ್ತೀನಿ. ನೋಡಿ, ಆರ್ ಎಸ್ ಎಸ್ಸು ದೇಶಭಕ್ತರ ಸಂಘಟನೆಯಾಗಿ ಹುಟ್ಟಿತು, ಅದಕ್ಕೋಸ್ಕರನೇ ಹುಟ್ಟಿದ್ದು ಅಂತ ನಮ್ಮ ಸಂಘದ ಹಿರಿಯರು ನಮಗೆ ಹೇಳ್ಕೊಡ್ತಾ ಇದ್ರು. ಯಾಕೆ ಅಂತ ಹೇಳಿದರೆ, ಅವರು ಹೇಳ್ತಾ ಇದ್ದದ್ದು ಈ ದೇಶಕ್ಕೆ ಬ್ರಿಟಿಷರು ಬಂದರು, ಮೊಘಲರು ಬಂದರು, ಅದಕ್ಕೆ ಮುಂಚೆ ಯಾರೋ ಫ್ರೆಂಚರು ಬಂದರು, ಹೀಗೆ ಅನೇಕರು ಬಂದರು. ಈ ದೇಶದಲ್ಲಿರುವಂಥ ಸಂಪತ್ತನ್ನು ಲೂಟಿ ಹೊಡೆದ್ರು. ಹಾಗಿದ್ರೆ ಬಂದಿದ್ದೇನಕ್ಕೆ ಅಂದರೆ ವ್ಯಾಪಾರ ಮಾಡಲಿಕ್ಕೆ. ತಕ್ಕಡಿ ಹಿಡ್ಕೊಂಡು ಬಂದರು, ವ್ಯಾಪಾರ ಮಾಡಿದರು. ಬಂದಂಥವ್ರು ಎಷ್ಟು ಜನ ಬಂದರು? ಸೈನ್ಯ ತೊಗೊಂಬಂದ್ರ, ಯುದ್ಧ ಮಾಡಿದ್ರ? ಇಲ್ಲ. ತಕ್ಕಡಿ ಹಿಡ್ಕೊಂಬಂದರು, ಇಲ್ಲಿ ನಮ್ಮನ್ನೆಲ್ಲ ಗುಲಾಮರನ್ನಾಗಿ ಮಾಡಿಕೊಂಡ್ರು. ಯಾಕೆ ಗುಲಾಮರನ್ನಾಗಿ ಮಾಡಿಕೊಂಡ್ರು ಅಂತ ಹೇಳಿದರೆ, ಇಲ್ಲಿ ಜಾತಿ ಸಂಘರ್ಷಗಳು, ಅಧಿಕಾರದ ಸಂಘರ್ಷಗಳು, ಅಥವಾ ನಾ ಮೇಲೂ ನೀ ಕೇಳು ಅನ್ನುವಂಥ ಈ ಜಾತಿ ಸಂಘರ್ಷದ ಜೊತೆಗೆ ತಮ್ಮ ಪ್ರಭಾವ ಅಥವಾ ಹಣ ಆಸ್ತಿಗಳು ಸೇರಿಕೊಂಡಾಗ ಇಲ್ಲಿ ಕಚ್ಚಾಟವೇ ಎದ್ದು ಕಾಣ್ತಾ ಇತ್ತು. ಈ ಕಚ್ಚಾಟವನ್ನು ಬಳಕೆ ಮಾಡಿಕೊಂಡಂತಹ ಪರಕೀಯರು ನಮ್ಮನ್ನು ಗುಲಾಮರನ್ನಾಗಿ ಮಾಡಿದರು. ನಮ್ಮಲ್ಲಿ ಸಂಘಟಿತ ಶಕ್ತಿ ಇರಲಿಲ್ಲ. ಅದಕ್ಕೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ್ರೂ ಈ ದೇಶವನ್ನು ಪ್ರೀತಿಸುವಂತಹ ವ್ಯಕ್ತಿಗಳು, ಪೂಜಿಸುವಂತಹ ವ್ಯಕ್ತಿಗಳು ಈ ದೇಶದಲ್ಲಿ ಇದ್ದರೆ ನಾವು ಈ ದೇಶದ ಸ್ವಾತಂತ್ರ್ಯವನ್ನು ಉಳಿಸ್ಕೋಬಹುದು ಅಂತ ಕತೆ ಹೇಳಿದರು. ನಮಗೂ ಅದೆಲ್ಲ ಸಹಜವಾಗಿ ಅದನ್ನು ಅವ್ರು ಹೇಳುವಂಥ ಆ ಕತೆಗಳನ್ನು ಕೇಳಿದಾಗ ಅದರಲ್ಲಿ ಏನೋ ಒಂದಿಷ್ಟು ಸತ್ಯ ಇದೆ ಅಂತ ನಮಗೆ ಅನ್ನಿಸ್ತಾ ಇತ್ತು. ಆದರೆ ಬರ್ತಾ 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 ಸಂಘದ ಕಾರ್ಯ ವಿಸ್ತಾರ ಆಗೋದರ ಜೊತೆಗೆ ಪರಿವಾರ ಸಂಘಟನೆಗಳು ಅಂತ ಪ್ರಾರಂಭ ಮಾಡಿದರು. ಆ ಪರಿವಾರ ಸಂಘಟನೆಗಳಲ್ಲೂ ಇದೇ ರೀತಿಯಲ್ಲಿ ಹೇಳ್ತಾ ಇದ್ರು. ಆದರೆ ಅಲ್ಟಿಮೇಟ್ ಈ ಎಲ್ಲವೂ ಸೇರಿ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ನಾನು ಬೈಠಕ್ ಅಂತ ಹೇಳಿದ್ನಲ್ಲ, ಅದರ ಇನ್ನೊಂದು ಭಾಗ ಇದೆ, ಅದು ಸಮನ್ವಯ ಬೈಠಕ್.
ಹ್ಮ್
ಆ ಸಮನ್ವಯ ಬೈಠಕ್ ಅಂತಂದರೆ ಏನು ಅಂದರೆ, ಸಂಘ ಪರಿವಾರದ ಅನೇಕ ಸಂಘಟನೆಗಳಿದ್ದಾವೆ. ಆ ಎಲ್ಲ ಸಂಘಟನೆಗಳು ಒಟ್ಟಿಗೆ ಸೇರಿ ಬಿ ಜೆ ಪಿಯ ಗೆಲುವಿಗೆ ಶ್ರಮಿಸಬೇಕು. ಆ ಬಿ ಜೆ ಪಿ ಗೆಲುವಿಗೆ ಶ್ರಮಿಸಲಿಕ್ಕೆ ಹಾಕುವಂತಹ ಅನೇಕ ಮುಖವಾಡಗಳು ಅದೆಲ್ಲವೂ ಬೇರೆ ಬೇರೆ ಇರ್ತಿತ್ತು. ರಾಷ್ಟ್ರೀಯ ಜಾಗೃತ ಅಭಿಯಾನ್ ಅನ್ನುವಂಥ ಹೆಸರನ್ನು ಇಟ್ಕೊಳ್ತಿದ್ರು. ಅದರಲ್ಲಿ ನೀವು ರಾಷ್ಟ್ರದ ರಕ್ಷಣೆಗಾಗಿ ನೀವು ಈ ಬಾರಿ ಮತವನ್ನು ಕೊಡಿ, ಯಾರಿಗೆ ಕೊಡಿ? ರಾಷ್ಟ್ರೀಯತೆಯನ್ನು ಬಿಂಬಿಸುವಂಥವ್ರಿಗೆ ಯಾರಿದ್ದಾರೆ? ಅದು ಇವತ್ತಿನ ಪರಿಸ್ಥಿತಿಯಲ್ಲಿ ಆಫ್ the ರೆಕಾರ್ಡಲ್ಲಿ ಹೇಳ್ತಿದ್ರು.
ಹ್ಮ್
ಕರಪತ್ರದಲ್ಲಿ ಬಿ ಜೆ ಪಿ ಅಂತ ಹೇಳಲ್ಲ, ಆಫ್ the ರೆಕಾರ್ಡಲ್ಲಿ ಬಿ ಜೆ ಪಿ ಇವತ್ತು ರಾಷ್ಟ್ರೀಯ ಕೆಲಸ ಮಾಡ್ತಾ ಇದೆ, ನಾವೆಲ್ಲರೂ ರಾಷ್ಟ್ರೀಯರು, ಅದಕ್ಕೆ ಬಿ ಜೆ ಪಿ ಕೆಲಸ ಮಾಡಿ ಅನ್ನುವಂಥ ಬಿ ಜೆ ಪಿಗೆ ಓಟ್ ಹಾಕಿ ಈ ಕೆಲಸವನ್ನು ಮಾಡ್ತಾಯಿದ್ರು.
ಹ್ಮ್
ಇದು ಹಿಡನ್ ಅಜೆಂಡಾ. ಹೊರಗಿನ ನೋಟಕ್ಕೆ ಮೈದಾನದಲ್ಲಿ ಶಾಖೆ ನಡೆಯುತ್ತೆ, ಒಳಗಿನ ಬೈಠಕ್ನಲ್ಲಿ ಕಾರ್ಯವಿಸ್ತಾರವನ್ನು ಬೆಳೆಸ್ತಾರೆ. ಸಮನ್ವಯ ಬೈಠಕ್ಗಳಲ್ಲಿ ಬಿ ಜೆ ಪಿಯನ್ನು ಭದ್ರ ಮಾಡಿ ಬಿ ಜೆ ಪಿಯನ್ನು ಅಧಿಕಾರಕ್ಕೆ ತರೋದು ಹೇಗೆ ಇದನ್ನು ನೋಡ್ತಾರೆ. ಹೀಗೆ ಹಲವು ಮುಖಗಳಲ್ಲಿ ಅದು ಒಂದು ರೀತಿಯ ಹಿಡನ್ ಅಜೆಂಡಾವನ್ನು ಅಪ್ಲೈ ಮಾಡಿ ಅದನ್ನು ಲಾಭ ಮಾಡೋದು ಹೇಗೆ, ಈ ತಂತ್ರಗಾರಿಕೆಯನ್ನು ಈ ಒಂದು ಸಮನ್ವಯ ಬೈಠಕಲ್ಲಿ ಮಾಡ್ತಾರೆ. ಹಾಗಾಗಿ ಅಲ್ಟಿಮೇಟ್ ಗೋಲ್ ಇರುವಂಥದ್ದೇ ಅಧಿಕಾರದ್ದು ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಭಾರಿ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಆದರೆ ಅವ್ರು ಹೇಳ್ತಾರಲ್ಲ, ಹಿಂದೂ ನಾವೆಲ್ಲ ಒಂದು ಅಂತ, ಅದೇನು ಬರೇ ಸ್ಲೋಗನ್ನ ಅಥವಾ ಬೇರೆ ಬೇರೆ ಸಮುದಾಯದ ಜನರನ್ನು, ಯುವಕರನ್ನು ಸೆಳಿಲಿಕ್ಕೆ ಅವ್ರನ್ನ ರಾಷ್ಟ್ರೀಯವಾದಿಗಳು ಅಂತ ಬ ಅವರು ಅವರು ಭ್ರಮಿಸುವಂತೆ ಮಾಡಲಿಕ್ಕೆ ಇರುವಂತಹ ಒಂದು ಘೋಷಣೆಯನ್ನ ಏನದು?
ನೋಡಿ, ಈಗ ಹಿಂದೂ ಒಂದು ಬಂಧು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅನ್ನೋಂಥ ಘೋಷಣೆಯನ್ನು ಹೇಳ್ತಾರೆ. ಈ ಘೋಷಣೆಯನ್ನು ನಮಗೆ ಹೇಳ್ಕೊಡ್ತಾ ಇರೋರು ಯಾರು ಅಂದರೆ ಮೇಲ್ವರ್ಗದವರು. ಇದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದೇ. ಈ ಮೇಲ್ವರ್ಗದವರು ಇವತ್ತಿಗೂ ಕೂಡ ನಮ್ಮನ್ನು ಟಚ್ ಮಾಡ್ಕೊಳ್ಬೇಡಿ, ನಮಗೆ ಮುಖವನ್ನು ತೋರಿಸ್ಬೇಡಿ, ನಮ್ಮ ದೇವಸ್ಥಾನದ ಒಳಗಡೆ ಬರಬೇಡಿ, ಈ ರೀತಿ ಹೇಳಿ ಅವರನ್ನು ಹೊರಗಡೆ ಇಡ್ತಾರಲ್ಲ. ವೇದಗಳನ್ನು ಕೇಳಿದರೆ ಕಿವಿಗೆ ಕಾದ ಸೀಸ ಆಗ್ತಾ ಇದ್ರು, ಕಣ್ ಕೀಳ್ತಾ ಇದ್ರು ಅನ್ನುವಂಥ ಶಬ್ದಗಳನ್ನು ಕೂಡ ಈ ಹಿಂದೆ ಹೇಳ್ತಾ ಇದ್ರಲ್ಲ, ಆ ಹೇಳುವಂತಹ ವ್ಯಕ್ತಿಗಳೇ ಇವತ್ತು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅಂತ ಹೇಳ್ತಾ ಇದ್ದಾರಲ್ಲ, ಅವರಿಗೆ ನೀವೇನು ಹೇಳ್ತಾ ಇದ್ದೀರಿ? ಅದು ಸಂಘ ಏನು ಹೇಳ್ತಾ ಇಲ್ಲ. ಅವ್ರನ್ನ ಕಟುವಾದ ಶಬ್ದಗಳಲ್ಲಿ ಟೀಕಿಸ್ತಾ ಇದ್ದಾರಾ, ಬೈತಾ ಇದ್ದಾರಾ, ನಿಂದಿಸ್ತಾ ಇದ್ದಾರಾ? ಅದ್ಯಾವುದು ಕೆಲಸವನ್ನು ಮಾಡ್ತಾ ಇಲ್ಲ. ಆದರೆ ಯಾರು ಕುರಿಗಳಂತೆ ಇದ್ದಾರೆ, ಆ ಕುರಿಗಳಿಗೆ ಮಾತ್ರ ಉಪದೇಶ ಮಾಡ್ತಾ ಇದ್ದಾರೆ. ಯಾರು ಶೂದ್ರರು, ಆ ಶೂದ್ರರಿದ್ದಾರೆ, ಕುರಿಗಳಂತೆ ಇದ್ದಾರೆ. ಆ ಕುರಿಗಳನ್ನು ಯಾವ ರೀತಿ ಮಾಡ್ತಿದ್ದಾರೆ ಅಂದರೆ, ತಾವು ಇತ್ತೀಚೆಗೆ ಒಂದು ವೈರಲ್ ಆದಂತಹ ಒಂದು ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತು. ಒಬ್ಬ ಕುರಿ ಕಾಯುವ ವ್ಯಕ್ತಿ ಕುರಿಗಳನ್ನು ಕರ್ಕೊಂಬರ್ತಾನೆ, ಓಡ್ತಾ ಓಡ್ತಾ ಬರ್ತಾನೆ, ಆ ಕುರಿಗಳು ಅವನಿಂದನೇ ಬರ್ತವೆ. ಒಂದು ದೇವಸ್ಥಾನದ ಹತ್ರ ಹಿಂಗೆ ಮೂರ್ನಾಲ್ಕು ಸುತ್ತಾಗ್ತಾ ಅವನು ಓಡೋಗಿ ಪಕ್ಕಕ್ಕೆ ನಿಂತ್ಕೊಂಡ್ಬಿಡ್ತಾನೆ. ಆದರೆ ಕುರಿಗಳು ಅಲ್ಲೇ ರೌಂಡ್ ಆಗ್ತಿರ್ತವೆ. ಅವಕ್ಕೆ ನಮ್ಮ ಮಾಲೀಕ ಪಕ್ಕಕ್ಕೋಗಿ ನಿಂತ್ಕೊಂಡಿದ್ದಾನೆ, ನಾವು ಪಕ್ಕಕ್ಕೋಗಿ ನಿಂತ್ಕೋಬೇಕು ಅಂತ ಅನ್ಸೋದೇ ಇಲ್ಲ. ಹಾಗೆ ಇವತ್ತು ಈ ಶೂದ್ರರು ಕುರಿಗಳಂತೆ ಈ ಹಿಂದೂ ಒಂದು ಬಂಧು ಅನ್ನುವಂಥ ವಿಚಾರಕ್ಕೆ ಬೆನ್ನತ್ತಿ ಹೋಗ್ತಾ ಇದ್ದಾರೆ. ಇದನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು ಅಂತ ಅನ್ಸೋದೇ ಇಲ್ಲ. ಯಾಕೆ ಅನ್ಸೋದಿಲ್ಲ ಅಂದರೆ, ಯಾರಾದರೂ ಏನಾದರೂ ಪ್ರಶ್ನೆಯನ್ನು ಕೇಳಿದರೆ ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ಇಲ್ಲ,
ಆರ್ ಎಸ್ ಎಸ್ ಅಲ್ಲಿ ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ಅಲ್ವಾ?
ಇಲ್ಲ ಕೇಳೋಂಗಿಲ್ಲ. ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ಅಂತ ಹೇಳ್ತಾರೆ, ಒಂದು
ಅಲ್ಲ, ಈಗ ಶಾಖೆಗಳಲ್ಲಿ ಪ್ರಶ್ನೆ ಕೇಳಲಿಕ್ಕೆ ಅವಕಾಶನೇ ಇಲ್ವಾ?
ಕೊಡ್ತಾರೆ ಪ್ರಶ್ನೆ ಕೇಳಲಿಕ್ಕೆ, ಈ ವಿಷಯ ಬಿಟ್ಟು ಬೇರೆ ಕೇಳೋಂಗಿಲ್ಲ, ನಿರ್ಬಂಧ ಆಗ್ತಾರೆ.
ಹ್ಮ್ ಹ್ಮ್
ಆ ವಿಷಯಕ್ಕಷ್ಟೇ ಮಾತನಾಡಬೇಕು. ಈ ವಿಷ ಬೇರೆ ಏನಾದರೂ ಕೇಳಿದರೆ ಇದಕ್ಕೆ ಸಮಯ ಇಲ್ಲ, ಬೇರೆ ಕೇಳೋಣ ಅಂತೆ. ಬೇರೆ ಸಂದರ್ಭದಲ್ಲಿ ಕೇಳಲಿಕ್ಕೆ ಹೋದರೆ ಇದು ಮತ್ತೆ ಯೋಚನೆ ಮಾಡೋಣ ಅಂತ ಹೇಳ್ತಾರೆ. ಅವರು ಹಿಂಗೆ ಮಾಡಿದರು, ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಮೇಲಿನವ್ರಿಗೆ ಹೇಳಿದರೆ ಆಯ್ತಾ ವಿಚಾರ ಮಾಡೋಣ ಅಂತ ಮೇಲೆ ಮೇಲಿನವರಿಗೆ ದೂರು ಕೊಟ್ಟರೆ ಆಯಿತು, ಇದ್ರ ಬಗ್ಗೆ ಯೋಚನೆ ಮಾಡೋಣ, ವಿಚಾರ ಮಾಡೋಣ ಅಂತ ಹೇಳ್ತಾರೆ. ಮತ್ತೆ ಇವರು ಅವರು ಅವರು ಇವರೆಲ್ಲರ ಮೇಲೂ ದೂರು ಮತ್ತೆ ಮೇಲಿನವ್ರಿಗೆ ಹೇಳಿದರೆ
ಅಲ್ಲ, ಪ್ರಶ್ನೆನೇ ಮಾಡಲಿಕ್ಕೆ ಅವಕಾಶ ಇಲ್ಲ ಅಥವಾ ಅಧಿಕಾರ ಇಲ್ಲ ಅಂತನ್ನೋದಾದರೆ ಅದು ವ್ಯಕ್ತಿ ಇರಲಿ, ಸಂಘಟನೆ ಇರಲಿ, ಸಂಘ ಇರಲಿ, ಪಕ್ಷ ಇರಲಿ, ದೇಶ ಇರಲಿ, ಅದು ಹೇಗೆ ಬೆಳಿಲಿಕ್ಕೆ ಸಾಧ್ಯ, ಸುಧಾರಣೆ ಆಗಲಿಕ್ಕೆ ಸಾಧ್ಯ?
ನೋಡಿ, ಸಂಘ ಸಂವಿಧಾನವನ್ನು ಒಪ್ಪಿಲ್ಲ. ಸಂವಿಧಾನವನ್ನು ಒಪ್ಪಿದರೆ ನೀನು ಯಾಕಯ್ಯ ಹೀಗೆ ಮಾಡ್ತಿದ್ದೀಯಾ, ಕಾನೂನು ಹೀಗೆ ಹೇಳುತ್ತೆ, ನೀನು ಕಾನೂನು ವಿರೋಧಿಯಾಗಿ ನಡ್ಕೊಳ್ತಿದ್ದೀಯಾ ಕೇಳಬಹುದು. ನೀವೊಂದು ಪೋಸ್ಟಲ್ಲಿ ಕೂತ್ಕೊಂಡಿದ್ದೀರಿ, ನಿಮ್ಮ ಕರ್ತವ್ಯ ಇದು, ನೀವು ಕರ್ತವ್ಯ ವಿಮುಖರಾಗಿದ್ದೀರಿ ಅಂತ ಕೇಳಬಹುದು. ಕರ್ತವ್ಯ ಹೀಗೆ ಮಾಡಬೇಕು ಅಂತ ನಿಬಂಧನೆಗಳಿದೆ, ಇದನ್ನು ಬಿಟ್ಟು ನೀನು ಮಾಡ್ತಿದ್ದೀಯಾ ಅಂತ ನಾವು ಕೇಳ್ಬೋದು. ಇದಕ್ಕೆ ನಮಗೆ ಕಾನೂನೇ ಅಸ್ತ್ರ. ಆದರೆ ಅಲ್ಲಿ ಕಾನೂನೇ ಇಲ್ಲಲ್ಲ. ಮೇಲ್ನವರು ಯಾರೋ ಒಬ್ಬರು ಹೇಳಿದ್ದು ಅದೇ ವೇದಾಂತ, ಅವ್ರು ಹೇಳಿದ್ದೇ ಸತ್ಯ. ಅವರು ಕರಿ ಕುರಿಯನ್ನು ತೋರಿಸಿ ಇದು ಬಿಳಿ ಕುರಿ ಅಂದರೆ ಒಪ್ಕೋಬೇಕು. ಬೈಠಕ್ಗಳಲ್ಲೂ ಅಷ್ಟೇ, ಏನು ಹೇಳ್ತಾರೆ, ಯಾವುದಾದ್ರೂ ಒಂದು ನಿರ್ಣಯವನ್ನು ಮಾಡಬೇಕಾದ್ರೆ ಆ ನಿರ್ಣಯವನ್ನು ಒಬ್ಬರು ಸೂಚನೆ ಮಾಡ್ತಾರೆ, ಹೀಗೆ ನಿರ್ಣಯ ಮಾಡಬೇಕು ಅನ್ನುವಂಥದ್ದು, ಅಂಥವು ಇಂಥವರನ್ನು ಪ್ರಮುಖರನ್ನಾಗಿ ಮಾಡಬೇಕು, ಇದನ್ನು ಅವರು ಅಂದರೆ ಸೂಚಿಸ್ತಾರೆ, ಇನ್ನೊಬ್ಬರು ಅನುಮೋದಿಸ್ತಾರೆ, ಉಳಿದವರೆಲ್ಲರೂ ಜೈ ಅನ್ಬೇಕಷ್ಟೇ, ಇನ್ನೇನಿಲ್ಲ, ಬೇರೆ ಅದಕ್ಕೆ ಅವಕಾಶ ಇಲ್ಲ. ಹೆಚ್ಚಿಗೆ ಏನಾದರೂ ಹೇಳಲಿಕ್ಕೆ ಹೋದರೆ ಇವತ್ತು ಸಮಯ ಮೀರಿದೆ, ಮತ್ತೆ ಮಾತನಾಡೋಣ, ಮುಗೀತು.
ಮತ್ತೆ ಮಾತು ಮತ್ತೆ ಆ ವಿಷಯ ಚರ್ಚೆ ಆಗತ್ತಾ?
ಇಲ್ಲ, ಆಗಲೇ ಹೇಳಿದ್ನಲ್ಲ, ಅದು ಅಲ್ಲಿಗೆ ಬಿಡ್ತು. ಇದು ಹೆಚ್ಚಿನ ಸಮಯ ನೋಡೋಣ, ಒಂದು ಸ್ವಲ್ಪ ವಿಚಾರ ಮಾಡ್ತೀವಿ, ಆಮೇಲೆ ತಿಳಿಸ್ತೀವಿ ನಿಮಗೆ.
ಯಾವತ್ತಾದರೂ ಸಂಘದಲ್ಲಿ ಈ ದೇಶದ ಸಂಸ್ಕೃತಿ, ಅದರಲ್ಲೂ ಮುಖ್ಯವಾಗಿ ಸಂಸ್ಕೃತಿ ಅಂದರೆ ಅವ್ರು ಬೇರೆ ಸಂಸ್ಕೃತಿ ಬಗ್ಗೆ ಚರ್ಚೆ ಮಾಡ್ಬೋದು. ನಾನು ಹೇಳ್ತಿರೋದು ಈ ದೇಶದ ಬಹುತ್ವ ಇದೆಯಲ್ಲ, ಬಹುತ್ವದ ಬಗ್ಗೆ, ಈ ದೇಶದ ಸಂವಿಧಾನದ ಬಗ್ಗೆ ಚರ್ಚೆ ಆಗತ್ತಾ?
ನೀವು ಎರಡು ಭಾಗವನ್ನು ಹೇಳಿದ್ರಿ, ಒಂದು ಬಹುತ್ವ, ಇನ್ನೊಂದು ಸಂವಿಧಾನ.
ಸಂವಿಧಾನ.
ಸಂವಿಧಾನವನ್ನು ಅವರು ಒಪ್ಪೇ ಇಲ್ಲ, ಯಾಕೆಂದರೆ ನಮಗೂ ಇವೆಲ್ಲ ಗೊತ್ತಿರಲಿಲ್ಲ, ನಾವು ಓದುವಂಥ ಅಭ್ಯಾಸ ಇಟ್ಕೊಂಡವರಲ್ಲ. ನನ್ನ ಬಾಲ್ಯದಲ್ಲಿ ನಾನು ಸಂಘವನ್ನು ಚಟುವಟಿಕೆಗೆ ಭಾಗವಹಿಸೋದಿಲ್ಲ, ಆಟ ಆಡೋಂಗಿಲ್ಲ, ಆಟ ಆಡೋದನ್ನು ನೋಡೋಂಗಿಲ್ಲ, ಇಲ್ಲ ಓದಬೇಕು, ಇಲ್ಲ ಶಾಲೆಯಲ್ಲಿರಬೇಕು, ಇಲ್ಲ ಮನೆಯಲ್ಲಿ ಕೆಲಸ ಮಾಡಬೇಕು. ಇಂತಹ ಪರಿಸ್ಥಿತಿಯಲ್ಲಿ ಆಟಗಳಿಗೆ ಮಾರು ಹೋಗಿ ಅಲ್ಲಿ ಕತೆಗಳನ್ನು ಕೇಳಿ ಈ ರಾಷ್ಟ್ರೀಯ ಅನ್ನುವಂಥ ಒಂದು ವಿಚಾರಧಾರೆಗೆ ನನ್ನ ಸಮಯವನ್ನು ಕೊಡ್ತಾ, ಮನೆಯಲ್ಲಿ ಏಟು ತಿಂತ, ಊಟ ಇಲ್ದಿರ ಇದ್ರೂ ಹಸಿವಿನಿಂದ ನರಳುತ್ತಾ ಸಂಘದ ಚಟುವಟಿಕೆಗಳನ್ನು ಕೆಲಸ ಮಾಡಬೇಕಾದ್ರೆ ನಮ್ಮ ಬುದ್ಧಿ ಹೇಗೆ ಬೆಳಿಬಹುದು? ಇದು ನನ್ನೊಬ್ಬನ ಕಥೆ ಅಲ್ಲ, ಬಹುತೇಕ ಸ್ವಯಂ ಸೇವಕರ ಕಥೆಯೇ ಇದು. ಬಹುತೇಕ ಸ್ವಯಂ ಸೇವಕರು, ಯಾಕೆಂದರೆ ಇಲ್ಲಿರೋರೆಲ್ಲರೂ ಕೆಳಮಟ್ಟದವರೇ, ಯಾರು ಶ್ರೀಮಂತರು ಸಂಘದ ಚಟುವಟಿಕೆಗಳಲ್ಲಿ ಪೂರ್ಣ ಸಮಯ ಕೊಟ್ಟು ಹೋಗಲ್ಲ, ಅಥವಾ ಯಾರೋ ವಿದ್ಯಾವಂತರು ಕೂಡ ಹೋಗೋದಿಲ್ಲ, ಅವರಿಗೆ ಅಷ್ಟು ಟೈಮ್ ಇಲ್ಲ. ಯಾರು ಅರೆ ಬೇರೆ ಓದಿರ್ತಾರೆ, ಅರೆ ಜ್ಞಾನ ಇದೆ ಅಂಥವರು ಹೋಗ್ತಾರೆ, ಅವರಿಗೆ ಹೆಚ್ಚಿಗೆ ಓದಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಸಂವಿಧಾನ ಅದ್ರ ಬಗ್ಗೆ ಓದಿ ಅದನ್ನು ತಿಳುವಳಿಕೆ ತಗೊಂಡು ಅದನ್ನು ಪ್ರಶ್ನೆ ಮಾಡುವಂಥ ಇದು ನಮಗಿರಲಿಲ್ಲ. ಇನ್ನು ಹೆಚ್ಚಿನ ಜ್ಞಾನ ತಗೊಂಡು ಇತಿಹಾಸ ಹೀಗಿದೆ, ಈ ಇತಿಹಾಸದ ಮೇಲೆ ನಾವು ಈ ರೀತಿ ನಮ್ಮ ಬದುಕನ್ನು ಕಟ್ಕೊಳ್ಬೇಕು ಅನ್ನುವಂತಹ ವಿಚಾರ ಚಿಂತನ ಮಂಥನ ಬರಬೇಕು ಅನ್ನೋದಾದರೆ ಇತಿಹಾಸ ಗೊತ್ತಿರಬೇಕು. ಆದರೆ ಆರ್ ಎಸ್ ಎಸ್ನಲ್ಲಿ ಬಹುತೇಕ ಇವತ್ತು ಸಂಘದ ಪ್ರಚಾರಕರಿದ್ದಾರೆ, ಒಳ್ಳೊಳ್ಳೆ ವಿದ್ಯಾವಂತರು, ಮೆಡಲಿಸ್ಟ್ಗಳಿದ್ದಾರೆ. ಅವರೆಲ್ಲ ಯಾರು ಅಂದರೆ ಸೈನ್ಸ್ ಸ್ಟೂಡೆಂಟ್ಸ್, ಅವ್ರಿಗೆ ಇತಿಹಾಸವೇ ಗೊತ್ತಿಲ್ಲದೆ ಇರೋರು. ಈ ಆರ್ ಎಸ್ ಎಸ್ನವ್ರು ಏನು ಹೇಳ್ತಾರಲ್ಲ ಅದೇ ಇತಿಹಾಸ.
ವಾಟ್ಸಪ್ ಯೂನಿವರ್ಸಿಟಿ ಇತಿಹಾಸ.
ಆ ಒಂದು ಈಗ ವಾಟ್ಸಪ್ ಯೂನಿವರ್ಸಿಟಿ ಯೂನಿವರ್ಸಿಟಿ ಅಂತ ಹೇಳ್ತೀವಿ. ಹಿಂದೆ ಆರ್ ಎಸ್ ಎಸ್ನ ಮೇ ಹಿರಿಯರು ಏನು ಹೇಳ್ತಾರೋ ಅದೇ ಸತ್ಯ, ಅಲ್ಲಿ ಮುಗೀತು. ಹಾಗಾಗಿ ಈ ವಿಚಾರಧಾರೆಯನ್ನು ನಾವು ಇವತ್ತೇ ನೀವು ಬಹುತ್ವ ಅಥವಾ ಭಾರತೀಯ ಸಂಸ್ಕೃತಿ ಅಂತ ಹೇಳಿದ್ರಲ್ಲ, ಅದು ಆರ್ ಎಸ್ ಎಸ್ನಿಂದ ಬಂದಿರುವಂಥದ್ದಲ್ಲ, ಅದು ಆರ್ ಎಸ್ ಎಸ್ನಿಂದ ಹುಟ್ಟಿ ಬೆಳೆದಿರುವಂಥದ್ದಲ್ಲ, ಆರ್ ಎಸ್ ಎಸ್ನಿಂದ ವಿಸ್ತಾರ ಆಗ್ತಾ ಇರೋದಲ್ಲ. ಈ ದೇಶದಲ್ಲಿ ಸಾವಿರಾರು ವರ್ಷಗಳ ಹಿಂದೆಯಿಂದ ಒಂದು ವಿಚಾರ ನಡ್ಕೊಂಬಂದಿದೆ, ಸಾಮಾನ್ಯ ಸಂಗತಿ. ಅದು ಏನಪ್ಪ? ನಾನು ಬೇರೆಯವರಿಗೆ ಹಿಂಸೆ ಮಾಡಬಾರ್ದು, ಬೇರೆಯವರಿಗೆ ತೊಂದರೆ ಕೊಡಬಾರ್ದು, ಬೇರೆಯವ್ರನ್ನ ಕಾಯ ವಾಚ ಮನಸ್ಸ ಅವರಿಗೆ ಮನಸ್ಸಿಗೆ ನೋವು ಮಾಡಬಾರ್ದು, ಮಾತು ಮನಸ್ಸು ಕೃತಿಯಿಂದ ನೋವು ಕೊಡಬಾರ್ದು, ಇನ್ನೊಬ್ಬರನ್ನು ಸುಲಿಗೆ ಮಾಡಬಾರ್ದು, ಇನ್ನೊಬ್ಬರದನ್ನು ಕಿತ್ತು ತಿನ್ನಬಾರ್ದು, ನಾನು ಬೆವರಿನಿಂದ ಗಳಿಸಿದ ಹಣದಲ್ಲಿ ಸಾಧ್ಯವಾದಷ್ಟು ಹಂಚಿ ತಿನ್ನಬೇಕು. ಇದು ಭಾರತೀಯ ಗುಣ.
ಹ್ಞೂ
ಇದನ್ನೇ ಧರ್ಮ ಅಂತ ಹೇಳೋದು. ಯಾರು ಇನ್ನೊಬ್ಬರಿಗೆ ಹೊಡಿತಾರೆ, ಇನ್ನೊಬ್ಬರಿಗೆ ಬಡಿತಾರೆ, ಇನ್ನೊಬ್ಬರಿಗೆ ಬೈತಾರೆ, ಇನ್ನೊಬ್ಬರಿಗೆ ಕೇಡು ಬಯಸ್ತಾರೆ ಅಂತ ಅದನ್ನು ಅಧರ್ಮ ಅಂತ ಹೇಳ್ತಾರೆ. ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬೆಳೆದು ಬಂದ್ಬಿಟ್ಟಿದೆ. ಇದನ್ನು ಹೊಸದಾಗಿ ಕಲಿಸ್ಕೊಡೋ ಅವಶ್ಯಕತೆ ಇಲ್ಲ. ಇದನ್ನೇ ಸುಪ್ರೀಂ ಕೋರ್ಟ್ನಲ್ಲಿ ಹಿಂದೂ ಜೀವನ ಶೈಲಿ ಅಂತ ಹೇಳಿಕೊಟ್ರು. ಈ ಹಿಂದೂ ಜೀವನ ಶೈಲಿಯನ್ನು ಆರ್ ಎಸ್ ಎಸ್ನವ್ರು ಮಾಡಿದ್ದೇನು ಹಿಂದುತ್ವ ಅಂತ ಮಾಡಿಕೊಂಡ್ರು. ಹಿಂದುತ್ವ ಅಂತಂದರೆ ಅದಕ್ಕೆ ಅವರು ಅಲ್ಲಿ ಮತ್ತೆ ತಗಲಾಕೊಂಡಿದ್ದೇನು ಅಂದರೆ ಹಿಂದೂ ಮುಸ್ಲಿಂ. ಆ ಹಿಂದೂ ಮುಸ್ಲಿಂ ಅದಕ್ಕೆ ಅವರು ಕತೆ ಹೇಳ್ತಾ ಇದ್ರು, ಮೊಘಲರು ಮುಸಲ್ಮಾನರು ಈ ರೀತಿ ದಾಳಿ ಮಾಡಿದ್ರು, ಈ ರೀತಿ ದೇವಸ್ಥಾನವನ್ನು ಒಡೆದ್ರು.
ಹಾಂ, ಅದನ್ನು ಹೆಂಗೆ ಹೇಳ್ಕೊಡ್ತಾರೆ ಶಾಖೆಗಳಲ್ಲಿ?
ಅದನ್ನೇ ಕತೆ.
ಹ್ಞೂ
ಬಾಬರ್ ಕಾಲದಲ್ಲಿ ಹೀಗೆ ನಡೀತು, ಅಕ್ಬರ್ ಕಾಲದಲ್ಲಿ ಹೀಗೆ ನಡೀತು, ಅಕ್ಬರ್ ಹೀಗೆ ಶಿವಾಜಿಯನ್ನು ಹೆದರಿಸ್ದ.
ಇಲ್ಲಿ ನೋಡಿ, ಎರಡು ಥರ ಪರ್ಟಿ ಈಗ ಪರ್ಟಿಕ್ಯುಲರ್ ಆಗಿ ಒಂದು ಕತೆ ಹೇಳ್ತಾರೆ. ಕತೆನಲ್ಲಿ ಕತೆ ಕೇಳ್ತೀರಿ ನೀವು, ಆಯಿತು, ಅದು ತಿರುಚಿದ ಕತೆ ಅಂತ ನೆನ್ಕೊಳ್ಳಿ, ತಿರುಚಿದ ಇತಿಹಾಸ ಅಂತ ನೆನ್ಕೊಳ್ಳಿ. ಫೈನಲಿ ನೀವು ಕತೆ ಕೇಳ್ತೀರಿ, ನಿಮಗೇನೋ ಒಂದು ಒಪಿನಿಯನ್ ಬರ್ತೀರಿ, ಮುಸ್ಲಿಮರು ಹಿಂಗೆ ಮಾಡಿದರು ಅಥವಾ ಈ ರಾಜ ಹೀಗೆ ಮಾಡ್ದ, ಏನೋ ಒಂದು ನಿಮ್ಗೊಂದು ಒಪಿನಿಯನ್ ಬರೋದು, ಅದು ಒಂದು ಭಾಗ. ಇನ್ನೊಂದು, ನೇರವಾಗಿ ಮುಸ್ಲಿಮರೇ ಈ ರೀತಿ ಮಾಡಿದ್ರು ಅಂತ ದ್ವೇಷ ಹುಟ್ಟಾಕುವ ಕೆಲಸವನ್ನು ಮಾಡ್ತಾರ. ಅಂದರೆ ವಿಷವನ್ನು ನೇರವಾಗಿ ಉಣ್ಣಿಸ್ತಾರ, ಪರ
ಅದಕ್ಕೆ ಎರಡು ಭಾಗದಲ್ಲಿ ನಡೆಯುತ್ತೆ. ಒಂದು ಆಟವನ್ನು ಆಡಿಸ್ತಾರೆ. ಆಟವನ್ನು ಆಡಬೇಕಾದ್ರೆ ಒಂದು ಗುಂಪು ಮುಸಲ್ಮಾನರು, ಮೊಘಲರು, ಇನ್ನೊಂದು ಗುಂಪು ಹಿಂದೂಗಳು.
ಹ್ಞೂ
ಈ ಮೊಘಲರು ಯಾವಾಗಲೂ ಸೋಲ್ಬೇಕು, ಹಿಂದೂಗಳು ಯಾವಾಗಲೂ ಗೆಲ್ಲಬೇಕು. ಅಂದರೆ ಹಿಂದೂಗಳು ಗೆಲ್ಲೋರು, ಮುಸಲ್ಮಾನರು ಅಂದರೆ ಸೋಲೋರು.
ಆಟ ಆಡಿಸ್ತಾರ ಇದನ್ನ?
ಆಟ ಆಡಿಸ್ತಾರೆ. ಹಾಗೇನೆ ಈ ಆಟ ಆಡುವ ಜೊತೆಗೆ ಹಿಂದೂಗಳು ಅಂತಂದರೆ ಗೆಲ್ಲೋರು, ಅವರು ಅಂದರೆ ಹೀಗೆ ಅನ್ನುವಂಥದ್ದನ್ನು ಈ ಭಾಗದಲ್ಲಿ ಒಂದು ಆಟ ಆಡಿಸಿದ್ರೆ, ಇನ್ನು ಉತ್ತರ ಭಾರತದಲ್ಲಿ ನಿಮ್ಗೆ ಎರಡು ಭಾಗವನ್ನು ಹೇಳಿರೋದ್ರಿಂದ ನಾನೊಂದು ಘಟನೆಯನ್ನು ಹೇಳೇ ಮುಂದೆ ಹೇಳ್ಬಿಡ್ತೀನಿ.
ಹ್ಞೂ ಹೇಳಿ ಹೇಳಿ.
ಕರ್ನಾಟಕದಲ್ಲಿ ರಜಾಕಾರರ ಅವಳಿ ಆಯಿತು.
ಹೌದು.
ಆ ರಜಾಕಾರರ ಅವಳಿ ಹೇಗಾಯಿತು ಅಂತ ಹೇಳಿದರೆ, ಅವರು ಬರ್ತಾರೆ, ಹಳ್ಳಿ ಹಳ್ಳಿಗೆ ನುಗ್ತಾರೆ, ಸಿಕ್ಕಂಥ ಮಕ್ಕಳನ್ನು ಹೀಗೆ ಮೇಲಕ್ಕೆ ಎಸ್ದು ಕೆಳಗಡೆ ಬರ್ಜಿಯನ್ನು ಹಿಡಿತಾರೆ. ಆ ಬರ್ಜಿಗೆ ಮಗು ಸಿಕ್ಕಾಕೊಳ್ಳುತ್ತೆ. ಆ ಮಗು ವಿಲ ವಿಲ ಒದ್ದಾಟ ಮಾಡಿ ಸಾಯ್ಬೇಕಾದ್ರೆ, ನೋಡಿ ನೀವು ಮತಾಂತರ ಆಗದೇ ಇದ್ರೆ, ಮುಸಲ್ಮಾನರನ್ನು ಒಪ್ಕೊಳ್ಳದೇ ಇದ್ರೆ ಹೀಗೆ ನಿಮ್ಮನ್ನು ಕತ್ತರಿಸ್ತೀವಿ, ಸಾಯಿಸ್ತೀವಿ. ಈ ಕಥೆಗಳನ್ನು ಉತ್ತರ ಕರ್ನಾಟಕದಲ್ಲಿ ಹೇಳ್ತಾರೆ. ಕಂಡವ್ರು ಯಾರು, ಕೇಳಿದವ್ರು ಯಾರು? ಅದಕ್ಕೆ ನಮ್ಮ ಈಶ್ವರಪ್ಪನವ್ರು ಹೇಳ್ತಾ ಇದ್ರು, ಪಾಕಿಸ್ತಾನ ಭಾರತ ಪಾಕಿಸ್ತಾನದ ಗಡಿಯಲ್ಲಿ ಹೀಗೆ ಒಡೆದು ಉರುಳಿಸಿದ್ರು.
ಹ್ಞೂ
ಯಾವ ನೋಡಿದಾನೆ? ನಮ್ಮ ವಾಜಪೇಯಿಯವರು ಹೀಗೆ ಮಾಡಿದ್ರಪ್ಪ, ಸುಳ್ಳೋ ಪಳ್ಳೋ ಹೇಳಿ ಅಲ್ಲಿಂದ ಬಂದ್ಬಿಡ್ಬೇಕು, ಗೊತ್ತಿಲ್ಲ ಅಂತ ಬರಬಾರ್ದು. ಇದನ್ನು ನೀವು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಹಾಗೆ ಒಟ್ಟು ಒಂದಷ್ಟು ಸುಳ್ಳು ಹೇಳ್ತಾರೆ. ಪಾಪ ಅರಜ್ಞಾನ ಇರುವಂಥವ್ರು ನಾವು ಅವ್ರು ಹೇಳಿದ್ದೇ ಸತ್ಯ. ಯಾಕೆಂದರೆ ನಯವಾಗಿ ತುಂಬ ಪ್ರೀತಿಯಿಂದ ಹೇಳ್ತಾ ಇರ್ತಾರಲ್ಲ ಕಥೆಗಳನ್ನು, ಆ ಕಥೆಗಳು ನಾವು ಕೇಳೇ ಇರಲ್ಲ ಸರಿಯಾಗಿ, ಹಾಗಾಗಿ ಅದನ್ನು ಒಪ್ಕೊಂಡ್ಬಿಡ್ತೀವಿ.
ಒಂದು ನಯವಾಗಿ ಹೇಳ್ತಾರೆ, ಮತ್ತು ಕೇಳುವಂಥ ಮನಸ್ಥಿತಿಯನ್ನು ಸಿದ್ಧ ಮಾಡಿರ್ತಾರೆ.
ಸಿದ್ಧ ಮಾಡಿರ್ತಾರೆ. ಆ ಸಿದ್ಧ ಮಾಡುವ ಜೊತೆಯಲ್ಲಿ ಅದಕ್ಕೆ ಶಿವಾಜಿಯ ಕಥೆಗಳನ್ನು ಮೊದಲೇ ಹೇಳ್ತಾರೆ. ಶಿವಾಜಿ ಹಿಂದುತ್ವಕ್ಕಾಗಿ ಹೀಗೆ ಮಾಡ್ದ ಅನ್ನುವಂಥ ಕಥೆಯನ್ನು ಹೇಳ್ತಾರೆ. ಅದಾದ ನಂತರ ಮುಸಲ್ಮಾನರು ಹೀಗೆ ಮಾಡ್ತಾ ಇದ್ದಾರೆ, ಅದನ್ನು ವಿರೋಧ ಮಾಡ್ದ, ಹಾಗಿದ್ರೆ ಇದು ಸರಿಯೋ ಇದು ಸರಿಯೋ, ಇದನ್ನು ಅವ್ರು ಪ್ರಶ್ನೆ ಕೇಳ್ತಾರೆ, ನಮ್ಮ ಕಡೆಯಿಂದ ಉತ್ತರ ತಗೊಳ್ತಾರೆ. ಅಂದರೆ ಸಹಜವಾಗಿ ಮನಸ್ಸಿನಲ್ಲಿ ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ, ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಹಿಂದೂ ಧರ್ಮದ ಮೇಲೆ ಆಕ್ರಮ ಆಗ್ತಾ ಇದೆ, ದಾಳಿ ಆಗ್ತಾ ಇದೆ, ಈ ಕಥೆಗಳನ್ನು ತುಂಬ ಸಹಜವಾಗಿ ಹೇಳ್ತಾ ಬರ್ತಾರೆ. ಆ ದಾಳಿಗಳನ್ನು ಕೇಳ್ತಾ ಕೇಳ್ತಾ ಮಕ್ಕಳಿಗೆ ತುಂಬ ಸಹಜವಾಗಿ ಬೆಳೀತಾ ಬರ್ತದೆ. ಈ ಬೆಳೆಯುವಂತಹ ಈ ಮನಸ್ಸಿನಲ್ಲಿ ಯುವಕರು ಅಂದರೆ ಇಲ್ಲಿ ಶಾಖೆಗಳಲ್ಲಿ ಯಾರು ಸ್ವಂತ ಬಲದ ಮೇಲೆ ನಡ್ಕೊಂಡು ಹೋಗ್ತಾರೋ ಅಂತಹ ಬುದ್ಧಿ ಇರುವಂಥ ಮಕ್ಕಳಿಂದ ಹಿಡಿದು ಅನೇಕ ವಯಸ್ಸಿನವರೆಗೆ ಇರ್ತಾರೆ. ಅದರಲ್ಲಿ ಹೆಚ್ಚು ಜನ ಬರುವಂಥದ್ದು
ಸಾಮಾನ್ಯವಾಗಿ ಶಾಖೆಗೆ ಯಾವ ವಯಸ್ಸಿನಲ್ಲಿ ಸೇರಿಸ್ಕೊಳ್ತಾರೆ ಮಕ್ಕಳನ್ನ?
ಸೇರಿಸ್ಕೊಳ್ಳುವಂಥ ಪ್ರಶ್ನೆ ಇಲ್ಲ, ಬಂದವರೆಲ್ಲ ಸ್ವಯಂ ಸೇವಕರೇ.
ಅಲ್ಲ ಸರಿ, ಆದರೂ ಅದಕ್ಕೊಂದು ಈಗ ಹನ್ನೆರಡು ವರ್ಷ ಆಗಿರ್ಬೋದು.
ಯಾವ ವಯಸ್ಸಿನವ್ರು ಬಂದರೂ ಆಗತ್ತೆ. ಒಂದು ವರ್ಷದ ಮಗು ಚಡ್ಡಿ ಹಾಕೊಂಡು ಬಂದು ನಿಂತ್ಕೊಂತೀನಿ ಅಂದ್ರು ನೀ ನಿಲ್ಲಿಸ್ತಾರೆ.
ಹ್ಞೂ
ಯಾವ ವಯಸ್ಸಿನವ್ರು ಬಂದರೂ ನಿಲ್ಸ್ಕೊತಾರೆ. ಆದರೆ ಸಹಜವಾಗಿ ನಾಲ್ಕೈದು ವರ್ಷದವರು ತಮ್ಮ ಸ್ವಂತ ಬಲದ ಮೇಲೆ ನಡ್ಕೊಂಬರ್ತಾರೆ, ಚಡ್ಡಿ ಹಾಕೊಂಬರ್ತಾರೆ, ಅಲ್ಲಿ ಆಟ ಆಡಿಸ್ತಾರೆ. ಅಂದರೆ ತರುಣ, ಬಾಲ, ಕಿಶೋರ, ಹೀಗೆ ಮೂರು ಹಂತಗಳಿದೆ.
ಹ್ಞೂ ಹ್ಞೂ
ಕಿಶೋರರು ಅಂತಂದರೆ ಆರರಿಂದ ಏಳೆಂಟನೇ ವಯಸ್ಸಿನವರೆಗೆ, ಅದರ ನಂತರ ಬರುವಂಥವ್ರು ಬಾಲಕರು, ಅದರ ನಂತರ ಬರೋರು ತರುಣರು. ಈ ತರುಣ, ಬಾಲ, ಕಿಶೋರ ಈ ಮಕ್ಕಳನ್ನು ಬೇರೆ ಬೇರೆಯಾಗಿ ಆಟ ಆಡಿಸ್ತಾ ಅವರಿಗೆ ತಕ್ಕ ಹಾಗೆ ಆ ಕಥೆಗಳನ್ನು ಹೇಳ್ತಾ ಅವರ ಮನಸ್ಸಿನಲ್ಲಿ ಬೆಳೆಸ್ತಾ ಬರ್ತಾರೆ. ಆ ಬೆಳೆಸುವ ಸಂದರ್ಭದಲ್ಲೇ ನಾನು ಆಗಲೇ ಹೇಳಿದ್ನಲ್ಲ, ಮುಸಲ್ಮಾನರ ದರ್ಪ ದೌರ್ಜನ್ಯಗಳನ್ನು, ಅಕ್ರಮಗಳನ್ನು, ಆಕ್ರಮಣಗಳನ್ನು, ಹಿಂದೂಗಳಿಗಾದ ಅನ್ಯಾಯಗಳನ್ನು ವರ್ಣನೆ ವರ್ಣರಂಜಿತವಾಗಿ ಮನಕ್ಕೆ ಮುಟ್ಟು ಹಾಗೆ ಮಾಡ್ತಾರೆ. ಆಗ ಅಲ್ಲಿಂದಲೇ ಶುರುವಾಗತ್ತೆ. ಅದು ಹೇಗೆ ಆಗತ್ತೆ ಅನ್ನುವಂಥದಕ್ಕೆ ವಿಶೇಷವಾಗಿ ಒಂದು ರೂಟ್ ಮಾರ್ಚ್ ಮಾಡ್ತಾರೆ ವರ್ಷದೊಳಗೆ.
ಒಟ್ಟಾರೆಯಾಗಿ ಒಟ್ಟಾರೆಯಾಗಿ ಆರ್ ಹ್ಞೂ
ಬಂದೆ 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 ಒಂದು ಈ ಘಟನೆ ಹೇಳ್ಬಿಡ್ತೀನಿ. ಈ ದ್ವೇಷ ಪ್ರಕಟೀಕರಣಕೊಳ್ಳೋದಕ್ಕೆ ಒಂದು ರೂಟ್ ಮಾರ್ಚ್ ಯೋಜನೆ ಮಾಡ್ತಾರೆ. ಆ ರೂಟ್ ಮಾರ್ಚ್ ಒಂದು ಮಸೀದಿ ಮುಂದೆ ಹೋಗಲೇಬೇಕು, ಆ ಮಸೀದಿ ಮುಂದೆ ಒಂದಷ್ಟು ಜನ ಹಿಂದೂಗಳು ಒಟ್ಟಿಗೆ ಸೇರಿರಲೇಬೇಕು, ಅವರೆಲ್ಲರೂ ಘೋಷಣೆಯನ್ನು ಗೈಲೇಬೇಕು. ಆ ಘೋಷಣೆ ಗೈಯುವಂತಹ ಜನ ಆ ಸಂದರ್ಭದಲ್ಲಿ R S S route march ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ಘೋಷಣೆ ಕೂಗಿ ಇದು ಮಾಡಿದಾಗ ಅದು ನಿಜವಾದಂತಹ ಒಂದು ದೇಶ ಪ್ರೇಮ ಅನ್ನುವಂಥ ರೀತಿಯಲ್ಲಿ ಇವರು ಬಿಂಬಿಸ್ತಾರೆ.
ದೇಶಪ್ರೇಮ
ಇದೇ ಸಂದರ್ಭದಲ್ಲಿ ಇದೇ ರೀತಿಯ ಮತಾಂಧತೆ ಇರುವಂತಹ ಒಂದಷ್ಟು ಜನ ದುರದೃಷ್ಟವಶಾತ್ ಆ ಮಸೀದಿ ಮುಂದೆ ಹೋದರೆ ನಮಗೆ ಏನೋ ಧರ್ಮಕ್ಕೆ ಚ್ಯುತಿ ಬಂದ್ಬಿಡ್ತು ಅನ್ನುವಂತಹ ಒಂದಷ್ಟು ಮುಸಲ್ಮಾನರು ದೌರ್ಭಾಗ್ಯವಶಾತ್ ಇದ್ದಾರೆ. ಅವರೇನೋ ಕಲ್ಲು ಹಾಕುವಂಥದ್ದೋ, ಒಂದು ಬೈಯುವಂಥದ್ದೋ, ಒಂದು ಎದುರಿಸುವಂಥದ್ದೋ ಮಾಡಿದಾಗ ಶುರು ಆಯಿತು ಕೋಮುಗಲಭೆ. ಆವಾಗ ಈ ಯಾರು ಸ್ವಯಂ ಸೇವಕರಿದ್ದಾರಲ್ಲ ಅವರಿಗೆ, ಅವ್ರ ಸುತ್ತಮುತ್ತಲು ಇರೋರಿಗೆ, ಅದನ್ನು ನೋಡ್ತಾ ಇರೋರಿಗೆ, ಹೋ ಮುಸಲ್ಮಾನರು ಅಂದರೆ ಹಿಂದೂ ವಿರೋಧಿಗಳು, ಅಲ್ಲಿ ದ್ವೇಷ ಬಂತು, ಅಲ್ಲಿಗೆ ಮುಗೀತು ಕತೆ. ಇದು ಹಿಂದೂ ಮತ್ತು ಮುಸಲ್ಮಾನರ ದ್ವೇಷ ಬರಲಿಕ್ಕೆ ಕಾರಣ. ಆದರೆ ಇನ್ನು ತಾವು ಸಮತ್ವದ ಬಗ್ಗೆ ಕೇಳಿದ್ರಿ. ಸಮತ್ವ ಅನ್ನುವಂಥದ್ದು ಅಲ್ಲೆಲ್ಲೂ ತೋರಿಸೋದಿಲ್ಲ. ಅಂದರೆ ವಿರುದ್ಧ ವಿರೋಧಾಭಾಸ ಇರಲ್ಲ. ಎಲ್ಲರೂ ಒಟ್ಟಿಗೆ ಕೊಡ್ತೀವಿ, ಎಲ್ಲರೂ ಒಟ್ಟಿಗೆ ಆಡ್ತೀವಿ, ಎಲ್ಲರೂ ಒಟ್ಟಿಗೆ ಊಟ ಮಾಡ್ತೀವಿ, ಈ ಥರದ ಅನೇಕ ಕಾರ್ಯಕ್ರಮಗಳನ್ನು ಜೋಡಿಸ್ತಾರೆ. ಅಲ್ಲಿ ಯಾವುದೇ ಇದು ಕಾಣೋದಿಲ್ಲ. ಆದರೆ ಅದು ಎಲ್ಲಿರಬೇಕೋ ಅಲ್ಲಿರುತ್ತೆ. ನೀವು ಕೇಳಿರೋದ್ರಿಂದ, ನಾನು ಹೇಳಲೇಬೇಕಾಗಿರೋದ್ರಿಂದ ಹೇಳ್ತೀನಿ. ಬೆಂಗಳೂರಿನ ಹಾರ್ಟ್ ಆಫ್ the city, ಆ ಸಿಟಿಯಲ್ಲಿ ಮೂರು ತಲೆಮಾರಿನ ಒಂದು ಕುಟುಂಬ, ಅಂದರೆ ಮೂರು ತಲೆಮಾರಿನವರು ಆ ಮನೆಯಲ್ಲಿ ಸಂಘದ ಸ್ವಯಂ ಸೇವಕರಾಗಿದ್ದರು. ಅಂದರೆ ಅಪ್ಪ, ಮಗ, ಮೊಮ್ಮಗ. ಆ ಮನೆಯಲ್ಲಿ ನಾನು ಊಟಕ್ಕೆ ಹೋದೆ. ನಾನು ಊಟಕ್ಕೆ ಹೋದಂಥ ಸಂದರ್ಭದಲ್ಲಿ ನನ್ನ ಹಿರಿಯ ಪ್ರಚಾರಕರು ಮತ್ತೆ ಮೂರು ಜನ ಇದ್ದರು. ಆ ಮೂರು ಜನರು ಬ್ರಾಹ್ಮಣರು. ಅದು ಬ್ರಾಹ್ಮಣರ ಮನೆಯೇ. ಆ ಬ್ರಾಹ್ಮಣರ ಮನೆಯಲ್ಲಿ ಮೂರು ಜನರಿಗೆ ತಟ್ಟೆ ಕೊಟ್ಟರು, ನನಗೆ ಎಲೆ ಕೊಟ್ಟರು. ಅಂದರೆ ಇದು ಏನನ್ನು ತೋರಿಸುತ್ತೆ? ಏನು ತೋರಿಸುತ್ತೆ ಅಂದರೆ ಅಲ್ಲಿ ಜಾತೀಯತೆ ಅನ್ನುವಂಥದ್ದು ಸ್ಪಷ್ಟವಾಗಿ ಇನ್ನೂ ಸುಮಾರು ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ಹೋದರೂ ಕೂಡ ಇಲ್ಲಿಂದ ಹೋಗಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ತೋರಿಸುತ್ತೆ.
ಜಾತಿ ಜಾತಿ ಮೇಲು ಕೀಳು.
ಅಥವಾ ಅವ್ರ ಮನೆಗೆ ತಟ್ಟೆ ಗತಿ ಇಲ್ವಾ ಅಂದರೆ ಶ್ರೀಮಂತಿಕೆಯ ಕುಟುಂಬ, ಅವರೊಂದು ಕಾರ್ಖಾನೆ ನಡೆಸ್ತಿದ್ದಂಥವ್ರು, ಅವ್ರ ಮನೆಯಲ್ಲಿ ನನಗೊಂದು ತಟ್ಟೆ ಇರಲಿಲ್ವಾ ಅಂದರೆ ಇದು ಒಂದು ಅಂಟು ಜಾಡ್ಯ. ಈ ಜಾಡ್ಯ ಒಳಗಡೆ ಇದೆ, ಆದರೆ ಒಳಗಡೆ ಇರುವಂಥ ಅಂಟು ಜಾಡ್ಯವನ್ನು ಅವರು ಉಳಿಸ್ಕೊಳ್ಳಿಕ್ಕೋಸ್ಕರ ಶೂದ್ರರನ್ನು ಮುಂದೆ ಬಿಟ್ಕೊಂಡು ಅವರ ಹೆಗಲ ಮೇಲೆ ಬಂದೂಕು ಇಟ್ಟು ಎದುರುಗಡೆ ಇರುವಂಥ ಮುಸಲ್ಮಾನರನ್ನು ಗುಮ್ಮ ತೋರಿಸಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳುವಂತಹ ಅಥವಾ ತಮ್ಮ ಸುಖದ ಒಂದು ಚೌಕಟ್ಟು, ಅಂದರೆ ಸುಖ ಜೀವನವನ್ನು ನಡೆಸುವ ಪೂಜಾ ಪದ್ಧತಿ ಅಥವಾ ವೈದಿಕ ಸಂಪ್ರದಾಯವನ್ನು ಉಳಿಸ್ಕೊಂಡು ಅಲ್ಲಿ ತಮ್ಮ ಬೇಳೆ ಬೇಯಿಸ್ಕೊಳ್ಳೋ ಅಥವಾ ತಮ್ಮ ಸುಖ ಜೀವನವನ್ನು ನಡೆಸಲಿಕ್ಕೆ ಹಿಂದೂ ಬಂಧು ಒಂದು ಅನ್ನುವಂಥ ಘೋಷಣೆಯನ್ನು ಘೋಷಣೆ ಮಾಡ್ತಾ ಮಾ ಹೊರಟಿದ್ದಾರೆ ವಿನಃ ಅದು ಅನಿವಾರ್ಯತೆಯ ದಿಕ್ಕಿನಲ್ಲಿ ಇದನ್ನು ಹೇಳ್ತಾ ಇದ್ದಾರೆ. ಇದಕ್ಕೆ ಇನ್ನೂ ಒಂದು ಕಾರಣ ನನ್ನ ಭಾರಿ ಸ್ಪಷ್ಟವಾದಂತಹ ಎಲ್ರಿಗೂ ಅರ್ಥವಾಗುವಂಥದ್ದು ಅಂದರೆ, ಬಾಬಾ ಸಾಹೇಬರ ಸಂವಿಧಾನ ಇದೆಯಲ್ಲ, ಸಂವಿಧಾನದ ಕಾರಣದಿಂದಾಗಿ ಅನಕ್ಷರಸ್ಥ ಇವತ್ತು ಒಳ್ಳೊಳ್ಳೆ ಹುದ್ದೆಗಳನ್ನು ಕೂತ್ಕೊಂಡಿದ್ದಾನೆ. ಮುಂದಿನ ದಿನಗಳಲ್ಲಿ ಅವ್ರ ಮನೆಯ ಕಕ್ಕಸನ್ನು ತೊಳೆಯುವಂಥ ಕೆಲಸ ಅವರೇ ಮಾಡಬೇಕಾಗತ್ತೆ. ಯಾಕೆ ಅಂತ ಹೇಳಿದರೆ, ಈಗ ಯಾರು ತೊಳಿತಾ ಇದ್ದಾರೋ ಅವರೆಲ್ಲ ವಿದ್ಯಾವಂತರು ಬುದ್ಧಿವಂತರಾಗ್ತಾ ಇದ್ದಾರೆ. ನಾಳೆ ದಿನ ನಮ್ಮ ಬುಡಕ್ಕೆ ಬಂದರೆ ನಾವೇ ತೊಳ್ಕೊಬೇಕಲ್ಲ, ನಮ್ಮ ಕಕ್ಕಸನ್ನು ನಾವೇ ತೆಗಿಬೇಕಲ್ಲ. ಅದಕ್ಕೆ ಹಿಂದೂ ಒಂದು ಬಂದು ಅಂತ ಹೇಳ್ಕೊಂಡಾದ್ರೂ ಅವರನ್ನು ನಮ್ಮ ಜೊತೆಗೆ ತಗೊಂಡು ನಮ್ಮ ಕಕ್ಕಸನ್ನು ಅವ್ರ ಕೈಯಲ್ಲಿ ತೆಗೆಸಬೇಕು. ಈ ಒಂದು ಷಡ್ಯಂತ್ರ ಒಳಸಂಚು ಇರಬಹುದು. ಅದಕ್ಕೆ ಬಹುತ್ವದ ಹೆಚ್ಚು ಚರ್ಚೆ ಆಗೋದಿಲ್ಲ. ನಾವೆಲ್ಲ ಒಂದೇ ಅಂತ ಹೇಳ್ತಾರೆ. ಅದಕ್ಕೆ ಸುಳ್ಳು ಪಳ್ಳು ಏನೋ ಒಂದಷ್ಟು ಕಟ್ಟು ಕಥೆಗಳಿದ್ದಾವೆ.
ವೀಕ್ಷಕರ, ಇಷ್ಟೊತ್ತು ಆರ್ ಎಸ್ ಎಸ್ನ ಶಾಖೆಗಳು ಹೇಗೆ ನಡೀತವೆ, ಬೈಠಕ್ಗಳು ಹೇಗೆ ನಡೀತವೆ, ಅಲ್ಲಿ ಯಾವ ರೀತಿಯ ಕಾರ್ಯಚಟುವಟಿಕೆಗಳಿರ್ತವೆ ಅನ್ನೋದ್ರ ಬಗ್ಗೆ ಹನುಮೇಗೌಡರು ಹೇಳಿದ್ದಾರೆ. ಮುಂದಿನ ಭಾಗದಲ್ಲಿ ಬೇರೆ ವಿಷಯಗಳನ್ನು ಅವ್ರ ಜೊತೆಗೆ ಮಾತನಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ವಾರ್ತಾ ಭಾರತಿಯನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.